DCC bank ಇದ್ರೆ ಈಗ ಏನಿಲ್ರಿ, ಈಗ ಸನ್ಮಾನ್ಯ ಅಣ್ಣಾಸಾಬ್ ಜೊಲ್ಲೆ ಅವ್ರ ಅಧ್ಯಕ್ಷರಾದ ನಂತರ ಇಡೀ ತಾಲೂಕು ವೈಸ್ ಮೀಟಿಂಗ್ ಮಾಡತ್ತಾರ ಅವ್ರು. ಅಂದ್ರೆ ಈಗ ಖಾನಾಪುರ ಮಾಡಿದ್ರಿ, ನಿಪ್ಪಾಣಿ ಮಾಡಿದ್ರು, ಇವತ್ತು ಬೆಳಗಾವಿ ಮಾಡಿದ್ರು. ಅಂದ್ರೆ ಎಲ್ಲ ಕಡೆ ಹೋಗಿ ಈಗ PKPS society, credit society ಎಲ್ಲರನ್ನು ಕರೆದ್ರೆ ತಾವು ನೋಡಿರ್ಬೋದು. ಈಗ ಫಸ್ಟ್ ಟೈಮ್ ಅಂದ್ರೆ ನಾವು ಸ್ಪೀಚ್ ಮಾಡೋಕ್ಕಿಂತ ಅಥವಾ ನಾವು ಹೇಳೋಕ್ಕಿಂತ ಅವ್ರ ಸಮಸ್ಯೆ ನಾವು ಕೇಳತ್ತವ್ರೆ. ಅಂದ್ರೆ ಅವ್ರಿಗೆ ಏನಾಗಬೇಕು, ಏನೈತೆ ಅಂತೇಳಿ. ಹಿಂಗೆ ಫಸ್ಟ್ ಟೈಮ್ ಹಿಂಗೆ DCC ಬ್ಯಾಂಕ್ನಾಗ ಆಗತ್ತೈತ್ರಿ. ಅದನ್ನ ನೋಡ್ಕೊಂಡು ಅಂದ್ರೆ ಏನು ಮ್ಯಾಕ್ಸಿಮಮ್ ಹೆಲ್ಪ್ ಮಾಡೋಕ್ಕಾಗ್ತೈತೆ ಸೊಸೈಟಿ ಮುಖಾಂತರ ರೈತರಿಗೆ. ಇದೊಂದು ಬೆಸ್ಟ್ ಯೋಜನೆ ಅಣ್ಣಾಸಾಬ್ ಜೊಲ್ಲೆ ಅವ್ರು ಹಾಕಿದಾರೆ ರೀ. ಅಂದ್ರೆ ನಮ್ಮ ಹೊಸ ಸ್ಕೀಮ್ಗಳು ನಾವು ಬ್ಯಾಂಕ್ನಿಂದ ರೈತರಿಗೆ ಏನು ಮಾಡತ್ತು, ಏನು ಇನ್ನೂ ಏನು ಬೆಸ್ಟ್ ಮಾಡೋಕ್ಕಾಗ್ತೈತೆ, ಅದಕ್ಕೆ ಹೊಸದೊಂದು ಪ್ರಾರಂಭ ಆಗೈತಿ. ಇನ್ನು ಎಲ್ಲ ತಾಲೂಕಿನ ಮುಗಿಸಿದ ನಂತರ ಈಗಾಗಲೇ ಬ್ಯಾಂಕ್ನಾಗ ಭಾಳ ಅಂದ್ರೆ ಸ್ಟ್ರಿಕ್ಟಾಗಿ ಆಡಳಿತ ಶುರು ಮಾಡಿದಾರೆ ಅವ್ರು. ಅಂದ್ರೆ ನೌಕರಸ್ಥರು ಇರ್ಬೋದು ರೀ, ಬ್ಯಾಂಕಿನ ಡಿಪಾಸಿಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಸಾಲ ಕೊಡೋದು ಭಾಳ ಬೆಸ್ಟ್ ನಡೆದಿದೆ. ಅದಕ್ಕೆ ನಾವೆಲ್ಲ ಆಡಳಿತ ಮಂಡಳಿ ಮತ್ತು ನಾವು ಮೊದಲು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರಿಗೆ ಶ್ರೀಮತಿ ಲಕ್ಷ್ಮೀ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ನಮ್ಗೆ ಒಳ್ಳೆಯ ಅಧ್ಯಕ್ಷರನ್ನು ಕೊಟ್ಟಿದ್ದಾರೆ. ಇದರಿಂದ ಬ್ಯಾಂಕ್ ಭಾಳ ಪ್ರಗತಿಯಲ್ಲಿ ಹೋಗಿ ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಜಿಲ್ಲೆ ಅಂತ ರೈತರಿಗೆ, ಗ್ರಾಹಕರಿಗೆ, ನೌಕರರಿಗೆ ಭಾಳ ಒಳ್ಳೇದಾಗ್ತೈತೆ ರೀ ಅದು.
ಸರ್, ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಇದಕ್ಕೆ ರಾಹುಲ್ ಜಾರಕಿಹೊಳಿ ಅವರನ್ನ ಫೈನಲ್ ಮಾಡಿದ್ವಿ.
ಈಗ ಏನಾಗ್ತೈತೆ ಅಂದ್ರೆ ನೋಡ್ರಿ, ಪ್ರತಿ 5 ವರ್ಷಕ್ಕೂ ಒಂದೊಂದು DCC ಬ್ಯಾಂಕ್ನಿಂದ ಆ ಪ್ರತಿನಿಧಿ ಬೆಂಗಳೂರು ಅಪೆಕ್ಸ್ ಬ್ಯಾಂಕಿಗೆ ಹೋಗ್ತಾರೆ. ಅದಕ್ಕೆ ಇಲ್ಲೆಲ್ಲನೂ ಅಧ್ಯಕ್ಷ ಉಪಾಧ್ಯಕ್ಷ ಮುಗಿದ ನಂತರ ಮೊನ್ನೆ ಬೋರ್ಡ್ ಮೀಟಿಂಗ್ ಇತ್ತಲ್ಲ ರೀ, ಬೋರ್ಡ್ ಮೀಟಿಂಗಲ್ಲಿ ಆ ವಿಷಯ ಬಂದಾಗ ಅಧ್ಯಕ್ಷ ಅವ್ರಿಗೆ ಅಧಿಕಾರ ಕೊಟ್ರಂದ್ರೆ ಯಾರು ನೀವು ಕಳಿಸ್ತೀರಂತ. ಅದರಿಂದ ಮಾನ್ಯ ಅಧ್ಯಕ್ಷರು ನಾವು ಉಸ್ತುವಾರಿ ಮಂತ್ರಿ ಎಲ್ಲ ಚರ್ಚೆ ಮಾಡಿ ರಾಹುಲ್ ಜಾರಕಿಹೊಳಿ ಬೆಳಗಾವದಿಂದ ಪ್ರತಿನಿಧಿ ಅಪೆಕ್ಸ್ ಬ್ಯಾಂಕ್ ಹೋಗೋಣ ಅಂತೇಳಿ. ಯಾಕಂದ್ರೆ ಅಪೆಕ್ಸ್ ಬ್ಯಾಂಕು DCC bank ಮಧ್ಯದಲ್ಲಿ ಭಾಳ ಕೋಆರ್ಡಿನೇಷನಾಗಿ ಕೆಲಸ ಮಾಡಬೇಕಾಗ್ತದೆ. ಯಾಕೆ ಅಪೆಕ್ಸ್ ಬ್ಯಾಂಕ್ ಭಾಳ ಕೆಲಸ DCC bank ಬರ್ತಾವೆ. ಅದಕ್ಕೆ ಅವ್ರನ್ನಂದ್ರೆ ಎಲ್ಲ ಕಳ್ಸುನು ಒಬ್ರು ಇರಲಿ ಅಂತೇಳಿ ಮುಂದೆ, ಯಾಕಂದ್ರೆ ಸರ್ಕಾರ ಐತಿ ಮತ್ತು ಅಲ್ಲಿ ಏನು ಅನುಕೂಲ ಮಾಡ್ಕೊಳಕ್ಕಾಗ್ತೈತಿ ನೋಡೋಣ ಅಂತೇಳಿ ಅದಕ್ಕೆ ಎಲ್ಲರೂ ಕೂಡಿಕೆ ಬೋರ್ಡಲ್ಲಿ ಅಧ್ಯಕ್ಷರಿಗೆ ಅಧಿಕಾರ ಕೊಟ್ಟರು. ಅಧ್ಯಕ್ಷರು ಎಲ್ಲರ ಜೊತೆ ಚರ್ಚೆ ಮಾಡಿ ರಾಹುಲ್ ಜಾರಕಿಹೊಳಿ ಅಪೆಕ್ಸ್ ಬ್ಯಾಂಕ್ ಅಂತ ಕಳಿಸಿ 5 ವರ್ಷ ಅವರು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟಾಗಿ ಅಲ್ಲಿ ಉಳಿತಾರಲ್ರಿ.
ಸರ್, ಈಗ ಅಶೋಕ್ ಪಟ್ಟಣ್ ನಾಮಿನೇಷನ್ ಆಯ್ತು ಸರ್, ಇನ್ನು ಯಾರಾದ್ರೂ ನಾಮಪತ್ರ
ಸರ್, ಎಷ್ಟು ಅನುಕೂಲ ಆಗಲಿದೆ ಸರ್ ರಾಹುಲ್?
ಅಂದ್ರೆ ಈಗ ಅವರು ಅಪೆಕ್ಸ್ ಬ್ಯಾಂಕ್ ಅಲ್ಲಿದ್ದು ಒಬ್ಬರು ಬೋರ್ಡ್ ಆಫ್ ಡೈರೆಕ್ಟಾಗಿ ಬರ್ತಾರೆ. ಸೊ ಈಗಾಗಲೇ ಇಲ್ಲಿ ಅಲ್ಲಿದ ಅಂದ್ರೆ ರಾಹುಲ್ ಜಾರಕಿಹೊಳಿ ಅವ್ರು ಯಾರಿಗೆ ಲೆಟ್ರ್ ಕೊಡ್ತಾರಲ್ಲ ರೀ, ಅವ್ರನ್ನ ಈ ಆಡಳಿತ ಮಂಡಳಿ ಅಂದ್ರೆ ನಿರ್ದೇಶಕನಾಗಿ ನೇಮಕ ಮಾಡ್ತಾರೋ. ಅವ್ರು ಇಲ್ಲಿ 5 ವರ್ಷ ಅವರು ಇರ್ತಾರೋ, ಇವ್ರು 5 ವರ್ಷ ಅಲ್ಲಿ ಇರ್ತಾರೋ. ಅದನ್ನೆಲ್ಲ ಉಸ್ತುವಾರಿ ಮಂತ್ರಿಯವರು ಅಧ್ಯಕ್ಷ ನಾವೆಲ್ಲ ಚರ್ಚೆ ಮಾಡಿ ಯಾರಿಗೆ ಕರ್ಕೊಂಬರ್ದೆ ಡಿಸೈಡ್ ಮಾಡ್ತೀವಿ.
ಸರ್, ಅದು ಕುರುಬ ಸಮುದಾಯ ಕೊಡ್ಬೇಕಂತ ಹೇಳಿ ಸಾಮಾಜಿಕ ಜಾಲತಾಣದಾಗ ಹೋಯ್ತು ಸರ್, ಭಾಳ ಚರ್ಚೆ ಐತಿ.
ಹೌದೌದು, ಈಗ ನೀವು ಮೊದಲು ಹೇಳಿದ್ದು ನಾವು ಅವ್ರು ನಿಮ್ಮನ್ನ ಇಲೆಕ್ಟ್ ಮಾಡ್ಯಾರ ತಗೋತೀವಿ, ಇಲ್ಲಾಂದ್ರೆ ನಾಮಿನೇಟ್ ಮುಖಾಂತರ ತೊಗೊಂಬರ್ತೀವಿ. ನಾವು ಹಾಲುಮತ ಸಮಾಜಕ್ಕೆ ಏನು ಮಾತು ಕೊಟ್ಟಿದ್ದೀವಿ ಆ ಮಾತೊಳಗೆ ನಾವು ಹೊಳ್ಳೋದಿಲ್ಲ, ಆ ಮಾತಿಗೆ ಬದ್ದದ್ವಿ. ಅವರೊಬ್ಬರು ಆಡಳಿತ ಮಂಡಳಿ ನಮ್ಮಲ್ಲಿ ಇರ್ತಾರೆ ಅವ್ರು.
ಯಾರು ಸರ್, ಯಾರು ಬೇಸ್?
ಅಲ್ಲ, ಈಗ ಇಡೀ ಜಿಲ್ಲಾದ ಎಲ್ಲ ಜನ ಕೇಳತ್ತಾರ್ರಿ, ಇಡೀ ಜಿಲ್ಲಾದಿಂದ ಎಲ್ಲ ಹಾಲುಮತ ಸಮಾಜ ಅದ್ರೊಳಗೆ ಯಾರು ಅಂದ್ರೆ ಮಾಡಿದ್ರೆ ಬ್ಯಾಂಕಿಗೆ ಅನುಕೂಲ ಆಗ್ತೈತಿ, ಸಮಾಜಕ್ಕೆ ಅನುಕೂಲ ಆಗ್ತೈತಿ ಅಂತ ನೋಡ್ಕೊಂಡು ನಾವು ನಿರ್ಧಾರ ಮಾಡ್ತೀವಿ ರೀ.
ಸರ್, ಅಪೆಕ್ಸ್ ಬ್ಯಾಂಕಿಗೆ ಲಕ್ಷ್ಮಣ್ ಸವದಿ ಏನಾದರೂ ರಿಕ್ವೆಸ್ಟ್
ಇಲ್ಲ, ಮೊದಲಿಂದ ಅವರು ಲಕ್ಷ್ಮಣ್ ಸವದಿ ಅವರು ಸುಮಾರು ಒಂದು 15 ವರ್ಷ ಡೈರೆಕ್ಟರ್ ಆಗಿದ್ದರು ಅವ್ರು.
15 ವರ್ಷ
ಅಂದ್ರೆ ಮೊದಲು ಅವ್ರ ಐತ್ರಿ, ನಡು ಒಂದು 15 20 ಅವಧಿ ಲಕ್ಷ್ಮಣ್ ಚಿಂಗಳೆ ಅವ್ರು ಹೋದರು, ಅದರ ನಂತರ ರಾಹುಲ್ ಜಾರಕಿಹೊಳಿ ಅವ್ರು ಹೋದರು. ಮೊದಲಿಂದ ಜಾಸ್ತಿ ಲಕ್ಷ್ಮಣ್ ಸವದಿ ಅವರೇ ಬೆಳಗಾವದಿಂದ ಪ್ರತಿನಿಧಿಯಾಗಿ ಅಪೇಕ್ಷೆ ಬಂದಿರ್ತಾರೆ. ಈ ಸಲ ನಾವು ರಾಹುಲ್ ಜಾರಕಿಹೊಳಿ ಕಳಿಸಿದ್ವಿ.
ಹೊಸ ಅಧ್ಯಕ್ಷರಾದ್ಮೇಲೆ ಡಿಪಾಸಿಟ್ ಏನಾದರೂ ಹೆಚ್ಚಾಗಿದೆಯಾ?
ಏನು?
ಹೆಚ್ಚು
ಹೆಚ್ಚಾಗ್ತಾ ಇದೆ ರೀ, ದಿವ್ಸ ದಿವ್ಸ ಸ್ವಲ್ಪ ಹೆಚ್ಚಾಗ್ತಾ ಇದೆ. ಈಗಾಗಲೇ ಹೋದ ವರ್ಷ ಇವತ್ತಿನ ದಿವ್ಸ ಕಂಪೇರ್ ಮಾಡಿ ಒಂದು 100 ಕೋಟಿ ಹೆಚ್ಚಾಗ್ಯದ ಈಗ.
ಡಿಪಾಸಿಟು ಏನನ್ನ ಏನಿಲ್ಲ ರೀ, ಸುಮ್ಮನೆ ಕೆಡ್ಸತ್ತಿದ್ರು. ಈ ಟೈಮ್ದಾಗ ಅದು ಅಕ್ಟೋಬರ್ ತನಕ ಡಿಪಾಸಿಟ್ ವಿಡ್ರಾ ಆಗ್ತಿರ್ತೈತೆ ರೀ, ಮತ್ತು ಶುಗರ್ ಫ್ಯಾಕ್ಟ್ರಿ ಸ್ಟಾಕ್ ವಾಪಸ್ ಬರ್ತಿರ್ತೈತಿ. ಸೊ ಅವಾಗೆಲ್ಲ ರೂಟೀನ್ ಇರ್ತೈತೆ. ಆದ್ರೆ
ಸರ್, ಈಗ ಒಬ್ರು ರೈತ ಯಾರೋ ಸಲಹೆ ಕೊಟ್ಟರು ಸರ್ ನಿಮ್ಗೆ, ಈ ಕಬ್ಬಿನ ಬಾಕಿ ಬಿಲ್ನ PKPS ಮೂಲಕ ಹಾಕಿದ್ರೆ ಬ್ಯಾಂಕ್ಗೂ ಅನುಕೂಲ ಆಗೈತೆ, ಆಮೇಲೆ ರೈತರಿಗೂ ಅನುಕೂಲ ಆಗೈತೆ ಅಂತ ಹೇಳಿ
ಮತ್ತು ರೋಟಿನ
ಏನು
ಅಲ್ಲ, ಅದನ್ನು ಸಕ್ಕರೆ ಕಾರ್ಖಾನೆಯವ್ರು ಹಾಕಬೇಕಾದ, ನಮ್ಮ ಕಡೆ ಇರೋಂಗಿಲ್ಲ ಅದು.
ನೀವು ರಿಕ್ವೆಸ್ಟ್ ಮಾಡಿ
ನಾವು ರಿಕ್ವೆಸ್ಟ್ ಮಾಡ್ಬೋದು ಅಷ್ಟೇ. ಬಟ್ ಅವ್ರು ಸಕ್ಕರೆ ಕಾರ್ಖಾನೆಗೆ ಎಲ್ಲೆಲ್ಲಿ ಡಿಮಾಂಡ್ ಅದ, ಅವರು ರೈತರು ಎಲ್ಲಿ ಹಾಕಂತಾರೋ ಅಲ್ಲಿ ಹಾಕ್ತಾರೆ
ಏನಾಗುತ್ತೆ
ಅಲ್ಲ, ಎಲ್ಲ ಶುಗರ್
ಶುಗರ್ ಫ್ಯಾಕ್ಟ್ರಿ.
ಅವ್ರಿಗೆ?
ಫ್ಯಾಕ್ಟರಿ ನಿಮ್ಮ ಕಡೆ ಲೋನ್ ತಗೊಂಡೇ ಇರ್ತಾರ. ಲೋನ್ ಕೊಡೋ ಮುಂದೆ ಕಂಡೀಷನ್ ಹಾಕಿ.
ಇಲ್ಲ, ಎಲ್ಲರೂ ತೊಗೊಂಡಾರ ಅಂತ ಅನ್ಬೇಡ್ರಿ, ಎಲ್ಲರ ಕಡೆ ತೊಗೊಂಡಾರ ಅವ್ರಿಗೆ. ಎಲ್ಲ ಕ್ರೆಡಿಟ್ ಸೊಸೈಟಿ ಅಲ್ಲ, ಇಡೀ ನ್ಯಾಷನಲೈಸ್ ಬ್ಯಾಂಕ್ ಎಲ್ಲ ಕಡೆಯಿಂದ ತೊಗೊಂಡಾರ ಅವರು.
ಎಲ್ಲ ಫುಲ್ ಸ್ಟಡಿ ಮಾಡಿರ್ತ ಮಾಡಿ.
ಮತ್ತು ಏನಾಗ್ತದೆ ರೀ, ಅವರು ಹೇಳಿದ್ದು ಅನ್ನೋದಕ್ಕಿಂತ.